ಹೋಲಿ ಆದ್ರೆ ಅಮ್ಮನಾಯ್ಕ ಹೋಲಿ ಆದ್ರೆ ಇನ್ನೊಂದು ಆದ್ರೋ ಮಕ್ಕಳ ಅದ ಓಡದಾರೆ ನಮ್ ಗಾಡಿ ಅಡ್ಡ ಬಂದ್ರ ಅಲ್ಲೇ ಅಡ್ಡಗುಂಡೆ ಹತ್ರ ಆದ್ರೆ ಇದು ಆದ್ರೆ ಅದು ಆದ್ರೆ ಹೇಳ್ತೀನಿ ಅವ್ರ ಅಮ್ಮನಾಯ್ಕೇಸ್ಗಳ ಮಕ್ಕಳು ಮಾಡ್ತೀನಿ ಅವ್ರು ಅಮ್ಮನೇಜ ಆದ್ರೆ ಅದೇ ಅದಾದ್ರೆ ಹೇಳ್ತೀನಿ ನಾ ಚೆನ್ನ ಓಡೋದು ಈ ಕಡೆ ಓಡೋದರಲ್ಲ ಎಳಗಡೆ रोड जाम कर रहा है कोन इम्पार्टेड निम्मोगी कलर का हराम परिणे हैं। वीलिंग मर गया। वीलिंग मर गया। गाड़ी चिद्दोरा, गाड़ी चिद्दोई थे। नहीं, नहीं रोड जाम करा